ನಮಸ್ಕಾರ. ಇವತ್ತು ನಾವು ಭೀಮನ ಅಮಾವಾಸ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಅದು ಹೆಂಗೆ ಹುಟ್ಕೋತು, ಯಾಕೆ ಹುಟ್ಕೋತು, ಎದ್ರ ಸಂಬಂಧ ಹುಟ್ಕೋತು ಅಂತ. ಆಲ್ಮೋಸ್ಟ್ ಎಲ್ಲರಿಗೂ ಓದೈತಲ್ಲ, ಭೀಮನ ಅಮಾವಾಸ್ಯೆ ಯಾಕೆ ಮಾಡ್ತಾರೋ, ಎದ್ರ ಸಲುವಾಗಿ ಮಾಡ್ತಾರೋ ಅಂತ. ಹೆಂಡತಿ ಗಂಡಗ ಆಯುಷ್ಯ ಆರೋಗ್ಯ ಎಲ್ಲ ಸಿಗಲಿ, ಚೆನ್ನಾಗಿರಲಿ, ನೂರಾರು ಕಾಲ ಆರಾಮ್ ಬದುಕಲಿ ಅಂಥೇಳಿ ಭೀಮನ ಅಮಾವಾಸ್ಯೆ ಮಾಡ್ತಾರೆ ಫಸ್ಟ್. ಆಮೇಲೆ ಇದಕ್ಕೆ ಇನ್ನೊಂದು ಹೆಸರು ಏನಂತಂದ್ರೆ ಪತಿ ಚಿರಂಜೀವಿ ವ್ರತ ಅಂತಲೂ ಕರೀತಾರೆ. ಇದಕ್ಕೆ ಪತಿ ಚಿರಂಜೀವಿ ವ್ರತ ಅಂತ ಯಾಕಂತಾರಂದ್ರೆ ಇನ್ನೊಂದು ಅದ್ರ ಅರ್ಥ ಹೇಳ್ತಾನೆ ನೋಡ್ರಿ, ಲಾಸ್ಟಿಗೆ ಗೊತ್ತಾಕತ್ತೆ ನಿಮ್ಗೆ ಈ ಕಥೆಯಿಂದ. ಒಂದು ಊರೊಳಗೆ ಒಬ್ಬ ರಾಜ ಇದ್ದಂತ. ಆ ರಾಜ ಅವನ ಮಗಗೆ ಅದ್ದೂರಿಯಾಗಿ ಮದುವೆ ಮಾಡ್ಬೇಕಂತ ಕನಸ್ಕೊಂಡಿದ್ದಂತ. ಕನಸ್ಕಂಡಾಗ ಅವ ಅಂಥ ಟೈಮ್ದಾಗ ಅವ್ನ ಮಗ ತೀರ್ಕೊಂಡ್ಬಿಡ್ತಾನೆ. ಸೊ ಅವಾಗ ಏನಾಗ್ತೈತಿ, ನಾ ನನ್ನ ಮಗ ಸತ್ತರು ನನ್ನ ಮಗನ ಮದ್ವೆ ಮಾಡಬೇಕು ಅನ್ನೋ ಒಂದು ಹಠಕ್ಕೆ ಏನು ಮಾಡ್ತಾನೆ, ಊರೊಳಗೆ ಡಂಗುರ ಸಾರಿಸ್ತಾನೆ. ನನ್ನ ಮಗ ಹಿಂಗೆ ಸತ್ತಾನ, ಅವ್ನು ಯಾರು ಮದುವೆ ಆಗ್ತಿರಲ್ಲ ಅವ್ರಿಗೆ ನಾನು ಅರ್ಧ ರಾಜ್ಯ ಕೊಡ್ತೀನಿ ಅಂತೇಳಿ ಡಂಗುರ ಸಾರಿಸ್ತಾನೆ. ಅದನ್ನು ಕೇಳಿದ ಒಬ್ಬ ಬಡ ಬ್ರಾಹ್ಮಣ, ಇದರಿಂದ ನನ್ನ ಬಡತನ ಎಲ್ಲ ನೀಗ್ತೈತಲ್ಲ ಅಂತೇಳಿ ತನ್ನ ಮಗಳನ್ನ ಆ ಮದುವೆ ಮಾಡ್ಸಕ್ಕೆ ರೆಡಿ ಮಾಡ್ತಾನೆ. ಅವಾಗ ಅಕ್ಕಿ ಹುಡುಗಿ ಮದುವೆ ಆಗ್ತಾಳೆ. ಆಮೇಲೆ ಆ ಒಂದು ಡೆಡ್ ಬಾಡಿ ತೊಗೊಂಡ ಸುಡಾಕಂತ ಹೊಂಟಾಗ, ಊರಾನ್ ಜನ ಎಲ್ಲ ಸೇರಿ ಸುಡಾಕಂತ ಹೊಂಟಾಗ ಜೋರ ಮಳಿ, ಗಾಳಿ, ಗುಡುಗ, ಸಿಡ್ಲ ಬರ್ತೈತಿ. ಅಂಥ ಟೈಮ್ದಾಗ ಎಲ್ಲರೂ ಹೆದರಿ ಆ ರಾಜ್ಕುಮಾರನ ಹೆಣ ಮತ್ತು ಆ ಹುಡುಗಿ ಇಬ್ಬರು ಉಳ್ಕೊಂಡ್ಬಿಡ್ತಾರಲ್ಲಿ. ಎಲ್ಲರೂ ಹೆದರಿ ಓಡೋಗ್ಬಿಡ್ತಾರೆ. ಅಂಥ ಟೈಮ್ದಾಗ ಏನು ಮಾಡ್ತಾಳೆ ಆಕಿ, ಓ ಎಲ್ಲರೂ ಓಡೋಗ್ಬಿಟ್ರು, ಇನ್ನು ನಾ ಏನು ಮಾಡಲಿ ಅಂತ ಯೋಚನೆ ಮಾಡ್ಕೊಂತ ಕುಂತಾಗ ದೇವ್ರ ನೆನೆಸೆ ಅವಾಗ ವಿಚಾರ ಮಾಡ್ಕೊಂತ ಕುಂತ್ಲಂತ. ಹೌದಲ್ಲ, ಆಷಾಢ ಕೊನೆಯ ದಿವಸ ನಮ್ಮಮ್ಮನೂ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ತಿದ್ಲು, ನಾನು ಇದನ್ನು ಮಾಡ್ತೀನಿ, ದೇವ್ರಿಗೆ ಬೇಡ್ಕೋತೀನಿ ಅಂದಕ್ನ ಅಲ್ಲೇ ಒಂದು ಸ್ವಲ್ಪ ಮಣ್ಣು ತೊಗೊಂಡು ರಾಡಿ ತೊಗೊಂಡು ಪಣತಿ ರೆಡಿ ಮಾಡಿ, ಅಲ್ಲೇ ಸ್ವಲ್ಪ ಗಿಡದ ಒಂದು ತುಂಡು ತೊಗೊಂಡು ಅದನ್ನು ಬತ್ತಿಯಾಗಿ ಯೂಸ್ ಮಾಡ್ಕೊಂಡು ಒಂದು ದೀಪ ಹಚ್ಚಿ ದೇವ್ರ ಧ್ಯಾನ ಮಾಡ್ಯಾಳಂತ. shiva parvathi ಒಲದ್ರಂತವ. ಒಲದ್ ಬಂದ ಏನು ಬೇಕು ನಿನಗೆ ವರ ಅಂತ ಕೇಳಿದ್ರು. ಇಲ್ಲ, ನನ್ನ ಗಂಡ ಹಿಂಗೆ ತೀರ್ಕೊಂಡು ನಾನು ಅವ್ನ ಜೀವಂತ ಬದುಕಿಸ್ಕೊಡ್ರಿ ಅಂದ. ತಥಾಸ್ತು ಅಂತೇಳಿ ಅವನ್ನ ಬದುಕಿಸ್ಕೊಟ್ರಂತವ್ರು. ಅದ ದಿನಾನ ಅವ್ರು ಮತ್ತೆ ಮದುವೆ ಆಗಿ ಇನ್ನೊಂದ್ಸಲ ಮದುವೆ ಆಗಿ ಚೆನ್ನಾಗಿ ಜೀವನ ಮಾಡಿದ್ರಂತ. ನಾ ಆಗಲೇ ಹೇಳಿದ್ನಿಲ್ಲ ನಿಮಗೆ ಪತಿ ಚಿರಂಜೀವಿ ಚಿರಂಜೀವಿ ವ್ರತ ಅಂತೇಳಿ. ಇದಕ್ಕೆ ಪತಿ ಚಿರಂಜೀವಿ ವ್ರತ. ಮತ್ತು ಸ್ಕಂದ ಪುರಾಣದ ಪ್ರಕಾರ ಈ ಕತೆ ಒಳಗೆ ಇದು ಸ್ಕಂದ ಪುರಾಣ ಒಳಗೆ ಐತಿ ಈ ಥರ. ಹಂಗ ಆ ಸ್ಕಂದ ಪುರಾಣ ಒಳಗೆ ಹೇಳ್ಯಾರ, ಇದೇ ಥರನ ಸೇಮ ಅದ ದಿನಾನ ಪಾರ್ವತಿ ಪರಮೇಶ್ವರ್ ಮದುವೆ ಆಗಿದ್ದ ದಿನಾನು ಹೌದಂತ, ಆಷಾಢದ ಕೊನೆ ದಿನ. ಅದಕ್ಕೆ ಇದನ್ನ ಭೀಮನ ಅಮಾವಾಸ್ಯೆ, ಪತಿ ಚಿರಂಜೀವಿ ವ್ರತ ಅಂತ ಕರೀತಾರೆ. ಆದ್ರೆ ಇದಕ್ಕೆ ಮಹಾಭಾರತದ ಭೀಮಗ ಇದಕ್ಕೆ ಏನೂ ಸಂಬಂಧ ಇಲ್ಲ. ಈ ಭೀಮನ ಅಮಾವಾಸ್ಯೆ ಅಂದ್ರೆ ಈಶ್ವರಂದು ಅದು ಇನ್ನೊಂದು ಹೆಸರು, ಅದು ಭೀಮನ ಅಮಾವಾಸ್ಯೆ ಅಂತೇಳಿ ಅಷ್ಟ, ಮತ್ತೊಂದು ಬಿಟ್ಟು ಬೇರೆ ಏನಿಲ್ಲ. ಅರ್ಥ ಆತ್ಲ? Thank you.